ನಿವೃತ್ತ ಪ್ರಾಧ್ಯಾಪಕರಿಗೆ ಅವರಿಗೆ ಸನ್ಮಾನ ಮತ್ತು ಮಕ್ಕಳ ಪ್ರತಿಭಾ ಪುರಸ್ಕಾರ ಈ ಸಮಾರಂಭಕ್ಕೆ ನಾನಿಲ್ಲಿ ಬರೋಕ್ಕಾಯಿತು. ಒಳ್ಳೆ ಹಾರ್ದಿಕವಾಗಿ ಭಾಳ ಚೆನ್ನಾಗಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ನಾನು ಡಾಕ್ಟರೇಟ್ ಮಾಡಬೇಕು ಅಂತ ಓದ್ತಾ ಇದ್ದ, ಸಂಶೋಧನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಬಹಳ ಅದರಲ್ಲಿ ಮಾರ್ಗದರ್ಶನ ಮಾಡಿ ಸಹಾಯ ಮಾಡಿದರು. ಉಪನ್ಯಾಸಕರಾಗಿರೋರಿಗೆ ಒಳ್ಳೆಯ ಭವಿಷ್ಯತ್ತು, ಒಳ್ಳೆ ಜೀವನ ಆಗಲಿ. ಹಾಗೆ ನಿವೃತ್ತಿ ಹೊಂದಿದವರ ಉಪನ್ಯಾಸಕರ ಜೀವನ ಕೂಡ ಬಹಳ ನೆಮ್ಮದಿಯಿಂದ ಸಂತೋಷವಾಗಿರಲಿ ಅಂತ ನಾನು ಹಾರೈಸ್ತೀನಿ.
ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪನ್ಯಾಸಕರ ಪದವಿ ಪೂರ್ವ ಉಪನ್ಯಾಸಕರ ಸಂಘದ ಒಂದು ಅದರ ಮೂಲಕ ನಿವೃತ್ತ ಪ್ರಾಧ್ಯಾಪಕರಿಗೆ ಅವರಿಗೆ ಸನ್ಮಾನ ಮತ್ತು ಮಕ್ಕಳ ಪ್ರತಿಭಾ ಪುರಸ್ಕಾರ ಈ ಸಮಾರಂಭಕ್ಕೆ ನಾನಿಲ್ಲಿ ಬರೋಕ್ಕಾಯಿತು. ಬಹಳ ವಿಶೇಷವಾದ ಒಂದು ಸಮಾರಂಭ, ಭಾಳ ಸಂತೋಷ ಆಯಿತು. ಒಳ್ಳೆ ಹಾರ್ದಿಕವಾಗಿ ಭಾಳ ಚೆನ್ನಾಗಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ನನಗೆ ಎಲ್ಲ ಉಪನ್ಯಾಸಕರು ನಮಗೆ ನಮ್ಮ ಗುರುಗಳು ನಮ್ಮ ಜೀವನದ ಅತ್ಯಂತ ಮುಖ್ಯವಾದ ಒಂದು ವ್ಯಕ್ತಿಗಳು. ಅದು ಅವ್ರನ್ನ ಬಿಟ್ಟು ನಮ್ಮ ಜೀವನವೇ ಇಲ್ಲ. ಅಷ್ಟು ಮಟ್ಟಿಗೆ ನಮಗೆ ನಾವು ಆರಂಭದಿಂದಲೂ ಹಿಡಿದು ನಾವು ಇಡೀ ಜೀವನ ನಾವೊಂದು ಚೆನ್ನಾಗಿ ಏನಾದರೂ ನಡೀತಾ ಇದೆ ಅಂತಂದರೆ ಅದಕ್ಕೆ ಫೌಂಡೇಶನು, ಅದಕ್ಕೆ ಎಲ್ಲ ಬೆಳವಣಿಗೆಗೆ ಮಾರ್ಗದರ್ಶನ ಮಾಡಿ ನಮ್ಮ ಜೊತೆ ಇದ್ದರಿರುವಂಥವರು ನಮ್ಮ ಗುರುಗಳು. ಅವರು ಅಂಥ ಒಂದು ಉಪನ್ಯಾಸಕರು ಅವ್ರದ್ದೊಂದು ಒಳ್ಳೆಯ ಸಂಘ ಮಾಡಿಕೊಂಡು ಭಾಳ ಒಳ್ಳೆಯ ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಆಯಿತು. ಅದರಲ್ಲೂ ನನಗೆ ಶ್ರೀ ಪುರುಷೋತ್ತಮ್ ಅವರು ನನಗೆ ಭಾಳ ಆತ್ಮೀಯರು. ಬಹಳ ವರ್ಷಗಳೇ ನಾನು ಡಾಕ್ಟರೇಟ್ ಮಾಡಬೇಕು ಅಂತ ಓದ್ತಾ ಇದ್ದ, ಸಂಶೋಧನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಬಹಳ ಅದರಲ್ಲಿ ಮಾರ್ಗದರ್ಶನ ಮಾಡಿ ಸಹಾಯ ಮಾಡಿದರು. ಹಾಗಾಗಿ ಪುರುಷೋತ್ತಮ್ ಅವರು ನನಗೆ ಒಂದು ಗುರು ಸಮಾನರೇ ಅವರು. ಹಾಗೆಯೇ ನಾನು ತುಂಬ ಖುಷಿಯಾಯಿತು. ಎಲ್ಲರೂ ಉಪನ್ಯಾಸಕರು ಎಲ್ಲರೂ ನೋಡೋದು ನಮಗೆ ಜೀವನದಲ್ಲಿ ಅದೊಂದು ದೊಡ್ಡ ಭಾಗ್ಯ. ಆ ಗುರುಗಳನ್ನ ನೋಡೋದು, ಅವ್ರನ್ನ ಸ್ಮರಿಸ್ಕೊಳ್ಳೋದು, ಸಮಾಜದಲ್ಲಿ ಗುರುಗಳಿಗೆ ಹೆಚ್ಚಿನ ಗೌರವ ಸ್ಥಾನ ಇರಬೇಕು ಯಾವಾಗಲೂ. ನಮ್ಮ ಸಮಾಜದಲ್ಲಿ ಯಾರು ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತಂದರೆ ಅದು ಗುರುಗಳೇ. ನಮಗೆ most important pillars of the society ಅದು. ಅವರಿಗೆ ನಾವು ಇಡೀ ಸಮಾಜ ಯಾವತ್ತೂ ಋಣಿಯಾಗಿರಬೇಕು. ಹಾಗಾಗಿ ತುಂಬ ಇವತ್ತು ನನಗೆ ಇದು ಕಾರ್ಯಕ್ರಮಕ್ಕೆ ಅತಿಥಿ ಅಲ್ಲ, ನಾನಿಲ್ಲಿ ಬಂದಿರೋದು ನನ್ನ ಭಾವನೆ ಏನಂತಂದರೆ ಎಲ್ಲ ಉಪನ್ಯಾಸಕರ ಸಾಧನೆ ಅವರನ್ನೆಲ್ಲನೂ ಸ್ಮರಿಸ್ತಾ ಅವ್ರಿಗೆ ಗೌರವವನ್ನು ಸೂಚಿಸೋಕ್ಕೋಸ್ಕರನೇ ನಾನು ಬಂದಿದ್ದೀನಿ ಅಷ್ಟೇ. ಭಾಳ ಸಂತೋಷ ಆಯಿತು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯ, ಜೀವನ, ನೆಮ್ಮದಿ ಎಲ್ಲ ಸಿಗುವಂಥದ್ದಾಗಲಿ. ಅವ ಉಪನ್ಯಾಸಕರಾಗಿರೋರಿಗೆ ಒಳ್ಳೆಯ ಭವಿಷ್ಯತ್ತು, ಒಳ್ಳೆಯ ಜೀವನ ಆಗಲಿ. ಹಾಗೆ ನಿವೃತ್ತಿ ಹೊಂದಿದವರ ಉಪನ್ಯಾಸಕರ ಜೀವನ ಕೂಡ ಭಾಳ ನೆಮ್ಮದಿಯಿಂದ ಸಂತೋಷವಾಗಿರಲಿ ಅಂತ ನಾನು ಹಾರೈಸ್ತೀನಿ. ಉಪನ್ಯಾಸಕ ಸಂಘಕ್ಕೆ ಇನ್ನೂ ಹೆಚ್ಚಿನ ಒಂದು ಚೈತನ್ಯ ಶಕ್ತಿ ಬರಲಿ ಅಂತ ಹಾರೈಸ್ತೀನಿ.